Ballari ಗಲಭೆ ಆಯಿತು, ಶೂಟೌಟ್ ಆಯಿತು, ನಿಮ್ಮ ವ್ಯಾಖ್ಯಾನ ಏನು ಸರ್? ಎಲ್ಲಿಗೆ ಹೋಗ್ತಿದ್ದೆ ರಾಜಕಾರಣ, ರಾಜಕೀಯ ಅಂತ?
ಸಿ, ನಾವು ಅಧಿಕಾರದಲ್ಲಿರೋರು ಅತ್ಯಂತ ಜವಾಬ್ದಾರಿಯಿಂದ ನಡ್ಕೋಬೇಕು. ಮೊದಲು ಜನರ ಪ್ರಾಣ, ಮಾನ, ಆಸ್ತಿ ರಕ್ಷಣೆ ನಮ್ಮ ಆದ್ಯತೆ. ಅದಕ್ಕೆ ಹೆಚ್ಚು ಆಸಕ್ತಿ ಇದೆ. ಈ ಥರ ಘಟನೆಗಳಾಗದೇ ಆದಂಥ ಸಂದರ್ಭದಲ್ಲಿ ಪ್ರತಿನಿಧಿಗಳು, ರಾಜಕೀಯ ಮುಖಂಡರು ಮುಂದೆ ಬಂದು ಗುಂಪು ಮಾಡಿ ಜನರ ವಿಶ್ವಾಸ ತಗೊಂಡು ಶಾಂತಿಯನ್ನು ಕಾಪಾಡಬೇಕು.
ಸರ್, Janardhan Reddy ಅವರು ಒಂದು ಪತ್ರ ಬರೆದಿದ್ದಾರೆ, ನನಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಬೇಕು ಅಂತ ಅಮಿತ್ ಶಾ ಅವರಿಗೆ ಮತ್ತೆ ಪಿ ಎಂ ಅವರಿಗೆ ಮತ್ತೆ ಸಿ ಎಂ ಕೂಡ ಒಂದು ಪತ್ರ ಬರೆದಿರುವಂಥದ್ದು ಸರ್.
ಆ ಪತ್ರದ ಉಲ್ಲೇಖ ನನಗೆ ಗೊತ್ತಿಲ್ಲ. ಯಾರಿಗೆ ಪ್ರಾಣ ಭಯ ಇದ್ದರೆ ಗೃಹ ಇಲಾಖೆ ಇದೆ, ಅದು ನೋಡ್ಕೋತಾರೆ. ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಇನ್ಯಾವನ್ ಮನೆ ರೀ
ಸರ್, ನಾವು ಒಂದು ಒಂದು ವರ್ಷ ಆಯ್ತಲ್ಲ ಸರ್ ಏಪ್ರಿಲ್ಗೆ.
ಇಲ್ಲೂ ಅದನ್ನು ಅದರ ಯಾವ ರೀತಿ ಮಾಡಬೇಕು ಅಂತ ರೂಪುರೇಷೆಗಳನ್ನು ಮಾಡಿಲ್ಲ. ನಾನು ಎಲ್ಲ ಸ ಗುರುಗಳನ್ನು ಕರೆದು, ಇಲ್ಲಿ ಮುಖಂಡ ಕರೆದು, ಸರ್ಕಾರದ ಉದ್ದೇಶ ಈ ಆಸ್ತಿ ಮೇಲೆ ಅದು ಗುಂಪು ಕಟ್ಟಬೇಕು, ಸರ್ಕಾರ ಹಿಡಿಗೆ ತಗೋಬೇಕು ಅನ್ನೋದಲ್ಲ, ಅವರೇ ನಡೆಸಬೇಕು. ಮೂಲಭೂತ ಸೌಕರ್ಯ, ಸಾಮಾಜಿಕ ಸಂದೇಶಗಳು ಜನರಿಗೆ ಮುಟ್ಟಬೇಕು. ನಾವೆಲ್ಲ ಒಬ್ಬ ಒಂದೇ ಅಂತೇಳಿ ಬದುಕಬೇಕು.
ಸರ್, ಜನವರಿ ಏಳನೇ ತಾರೀಕು
ಕೋರ್ಟ್ಗೆ ಹೋಯ್ತಾರ ಸರ್, ಕೋರ್ಟ್ಗೆ ಹೋಯ್ತಾರ ಸರ್.
ಅದು ನೋಡೋಣ.
ಬಳಿಕ ದೇವರಾಜ ಅರಸರನ್ನ ಹೊರತುಪಡಿಸಿ ಅಹಿಂದ ನಾಯಕ ಸಿದ್ದರಾಮಯ್ಯವರು ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿಗಳಾಗಿ ಮುಂದುವರೆದು ಒಂದು ಇತಿಹಾಸ ಮೂಡ್ತಾರೆ.
ಅದೇ
ಎನಿ ಸೆಲೆಬ್ರೇಷನ್ ಸರ್ ಅಹಿಂದ ವರ್ಗದಿಂದ, ನಾಯಕರಿಂದ? ಇಪ್ಪತ್ತನೇ ತಾರೀಕು ಮೈಸೂರಲ್ಲೂ ಕೂಡ ಒಂದು ಹಮ್ಮಿಕೊಂಡಿದ್ದಾರೆ, ಇಪ್ಪತ್ತೈದಕ್ಕೆ ಮೈಸೂರಲ್ಲಿ.
ಇಪ್ಪತ್ತೈದಕ್ಕೆ
ಯಾರು ನಂಬ್ಕೊಂಡಿದ್ರೆ ಏನಂತೂ ಗೊತ್ತಿಲ್ಲ. ಮುಖ್ಯಮಂತ್ರಿಯಾಗಿ ಯಶಸ್ವಿಯಾಗಿ ಸರ್ಕಾರದ ನಡೆಸ್ತಾ ಇದ್ದಾರೆ, ಅಭಿವೃದ್ಧಿಯ ಕಡೆಗೆ ರಾಜ್ಯನ ಕೊಂಡೊಯ್ತಾ ಇದ್ದಾರೆ.
ಐದು ವರ್ಷ ಮುಂದುವರ್ಸ್ತಾರೆ ಸರ್.
ಅದು ಸಂತೋಷ ಸಂಗತಿ. ಜನ ಓಟ್ ಕೊಟ್ಟಿರೋದು ಐದು ವರ್ಷ ಮುಂದುವರಿಸ್ಬೇಕು ಅಂತಲ್ವಾ? ಜನ ಯಾತಕ್ಕೆ ಓಟ್ ಕೊಟ್ಟಿದ್ದಾರೆ? ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟರ ತನಕ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರಬೇಕು ಅಂತ.
ಸರ್, ಈಗ as a politician Congress Ballari ಗಲಭೆ ಆಯಿತು, ಶೂಟೌಟ್ ಆಯಿತು, ನಿಮ್ಮ ವ್ಯಾಖ್ಯಾನ ಏನು ಸರ್? ಎಲ್ಲಿಗೆ ಹೋಗ್ತಿದ್ದೆ ರಾಜಕಾರಣ, ರಾಜಕೀಯ ಅಂತ?
ಸಿ, ನಾವು ಅಧಿಕಾರದಲ್ಲಿರೋರು ಅತ್ಯಂತ ಜವಾಬ್ದಾರಿಯಿಂದ ನಡ್ಕೋಬೇಕು. ಮೊದಲು ಜನರ ಪ್ರಾಣ, ಮಾನ, ಆಸ್ತಿ ರಕ್ಷಣೆ ನಮ್ಮ ಆದ್ಯತೆ. ಅದಕ್ಕೆ ಹೆಚ್ಚು ಆಸಕ್ತಿ ಇದೆ. ಈ ಥರ ಘಟನೆಗಳಾಗದೇ ಆದಂಥ ಸಂದರ್ಭದಲ್ಲಿ ಪ್ರತಿನಿಧಿಗಳು, ರಾಜಕೀಯ ಮುಖಂಡರು ಮುಂದೆ ಬಂದು ಗುಂಪು ಮಾಡಿ ಜನರ ವಿಶ್ವಾಸ ತಗೊಂಡು ಶಾಂತಿಯನ್ನು ಕಾಪಾಡಬೇಕು.
ಸರ್, Janardhan Reddy ಅವರು ಒಂದು ಪತ್ರ ಬರೆದಿದ್ದಾರೆ, ನನಗೆ ಜೆಡ್ ಪ್ಲಸ್ ಸೆಕ್ಯೂರಿಟಿ ಬೇಕು ಅಂತ ಅಮಿತ್ ಶಾ ಅವರಿಗೆ ಮತ್ತೆ ಪಿ ಎಂ ಅವರಿಗೆ ಮತ್ತೆ ಸಿ ಎಂ ಕೂಡ ಒಂದು ಪತ್ರ ಬರೆದಿರುವಂಥದ್ದು ಸರ್.
ಆ ಪತ್ರದ ಉಲ್ಲೇಖ ನನಗೆ ಗೊತ್ತಿಲ್ಲ. ಯಾರಿಗೆ ಪ್ರಾಣ ಭಯ ಇದ್ದರೆ ಗೃಹ ಇಲಾಖೆ ಇದೆ, ಅದು ನೋಡ್ಕೋತಾರೆ. ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಇನ್ಯಾವನ್ ಮನೆ ರೀ
ಸರ್, ನಾವು ಒಂದು ಒಂದು ವರ್ಷ ಆಯ್ತಲ್ಲ ಸರ್ ಏಪ್ರಿಲ್ಗೆ.
ಇಲ್ಲೂ ಅದನ್ನು ಅದರ ಯಾವ ರೀತಿ ಮಾಡಬೇಕು ಅಂತ ರೂಪುರೇಷೆಗಳನ್ನು ಮಾಡಿಲ್ಲ. ನಾನು ಎಲ್ಲ ಸ ಗುರುಗಳನ್ನು ಕರೆದು, ಇಲ್ಲಿ ಮುಖಂಡ ಕರೆದು, ಸರ್ಕಾರದ ಉದ್ದೇಶ ಈ ಆಸ್ತಿ ಮೇಲೆ ಅದು ಗುಂಪು ಕಟ್ಟಬೇಕು, ಸರ್ಕಾರ ಹಿಡಿಗೆ ತಗೋಬೇಕು ಅನ್ನೋದಲ್ಲ, ಅವರೇ ನಡೆಸಬೇಕು. ಮೂಲಭೂತ ಸೌಕರ್ಯ, ಸಾಮಾಜಿಕ ಸಂದೇಶಗಳು ಜನರಿಗೆ ಮುಟ್ಟಬೇಕು. ನಾವೆಲ್ಲ ಒಬ್ಬ ಒಂದೇ ಅಂತೇಳಿ ಬದುಕಬೇಕು.
ಸರ್, ಜನವರಿ ಏಳನೇ ತಾರೀಕು
ಕೋರ್ಟ್ಗೆ ಹೋಯ್ತಾರ ಸರ್, ಕೋರ್ಟ್ಗೆ ಹೋಯ್ತಾರ ಸರ್.
ಅದು ನೋಡೋಣ.
ಬಳಿಕ ದೇವರಾಜ ಅರಸರನ್ನ ಹೊರತುಪಡಿಸಿ ಅಹಿಂದ ನಾಯಕ ಸಿದ್ದರಾಮಯ್ಯವರು ಅತಿ ಹೆಚ್ಚು ದಿನಗಳ ಕಾಲ ಮುಖ್ಯಮಂತ್ರಿಗಳಾಗಿ ಮುಂದುವರೆದು ಒಂದು ಇತಿಹಾಸ ಮೂಡ್ತಾರೆ.
ಅದೇ
ಎನಿ ಸೆಲೆಬ್ರೇಷನ್ ಸರ್ ಅಹಿಂದ ವರ್ಗದಿಂದ, ನಾಯಕರಿಂದ? ಇಪ್ಪತ್ತನೇ ತಾರೀಕು ಮೈಸೂರಲ್ಲೂ ಕೂಡ ಒಂದು ಹಮ್ಮಿಕೊಂಡಿದ್ದಾರೆ, ಇಪ್ಪತ್ತೈದಕ್ಕೆ ಮೈಸೂರಲ್ಲಿ.
ಇಪ್ಪತ್ತೈದಕ್ಕೆ
ಯಾರು ನಂಬ್ಕೊಂಡಿದ್ರೆ ಏನಂತೂ ಗೊತ್ತಿಲ್ಲ. ಮುಖ್ಯಮಂತ್ರಿಯಾಗಿ ಯಶಸ್ವಿಯಾಗಿ ಸರ್ಕಾರದ ನಡೆಸ್ತಾ ಇದ್ದಾರೆ, ಅಭಿವೃದ್ಧಿಯ ಕಡೆಗೆ ರಾಜ್ಯನ ಕೊಂಡೊಯ್ತಾ ಇದ್ದಾರೆ.
ಐದು ವರ್ಷ ಮುಂದುವರ್ಸ್ತಾರೆ ಸರ್.
ಅದು ಸಂತೋಷ ಸಂಗತಿ. ಜನ ಓಟ್ ಕೊಟ್ಟಿರೋದು ಐದು ವರ್ಷ ಮುಂದುವರಿಸ್ಬೇಕು ಅಂತಲ್ವಾ?
ಜನ ಯಾತಕ್ಕೆ ಓಟ್ ಕೊಟ್ಟಿದ್ದಾರೆ? ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟರ ತನಕ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರಬೇಕು ಅಂತ.
ಸರ್, ಈಗ ಆ್ಯಸ್ ಎ ಪೊಲಿಟಿಷಿಯನ್ ಕಾಂಗ್ರೆಸ್ಸು.